ಆ
ವಾ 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 ವಾ.
ಊ ಬೆಂಡ ಎಲ್ಲ ನಮ್ ಕೈ ಬೆಂಡ.
ನೋಡಿದ್ರಲ್ಲ, ಇಷ್ಟು ಸಾಧನೆ ಮಾಡ್ಯಾರಲ್ಲ, ಇಷ್ಟು ಖುಷಿ ಆಕತಿ ಅಂತಂದ್ರ ಈಗ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಬಗ್ಗೆ ನಮ್ಮ ಸರ್ ಮಾಲ್ತೇಶ್ ಕರ್ಜಿ ಸರ್ ಒಂದೆರಡು ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇಷ್ಟ ಮಠ ಈ ನಮ್ಮ ಗಿಡ್ಡು ಪೈಲ್ವಾನರು ಅವ್ರು ಹೆಂಗದಾರ, ಅವ್ರ ಸಾಧನೆಗಳೇನು, ಏನೇನು ಗೆದ್ದಾರ, ಎಲ್ಲೆಲ್ಲಿ ಗೆದ್ದಾರ ಎಲ್ಲ ನೋಡಿದ್ರಿ. ಇವತ್ತು ಅವ್ರ ಸಾಲಿಗೆ ಯಾಕೆ ಕರ್ಸಿವಿ ಅಂದ್ರೆ ಬರ್ರಿ ಪೈಲ್ವಾನ್ರಲ್ಲಿ, ಗಿಡ್ಡು ಪೈಲ್ವಾನ್ರು ಬರ್ರಿ, ಇರ್ಲಿ ಬರ್ರಿ ಇರ್ಲಿ. ಇವರೆಲ್ಲ ಇಲ್ಲಿ ಸ ನಮ್ಮ ಸಾಲಿಗೆ ಯಾಕೆ ಕರ್ಸಿವಿ ಅಂದ್ರೆ ನಮ್ಮ ಮಕ್ಕಳು, ನಮ್ಮ ಶಾಲಾ ಮಕ್ಕಳು ಇವ್ರಂಗ ಆಗ್ಬೇಕು, ಇವ್ರಂಗ ದಷ್ಟ ಪುಷ್ಟ ಬೆಳಿಬೇಕು, ಆ, ಕುಸ್ತಿ ಪಟುಗಳಾಗಬೇಕು, ಇವ್ರಂಗ ಏನೋ ವ್ಯಾಯಾಮ ಮಾಡ್ತಾರಲ್ಲ ಆ ವ್ಯಾಯಾಮ ಮಾಡಿ ನೀವು ಸದೃಢ ಆಗ್ಲಿ, ಇವ್ರಿಂದ ಸ್ಫೂರ್ತಿ ಪಡೀಲಿ ಅನ್ನೋ ಉದ್ದೇಶಕ್ಕೆ ಕಳಿಸೀವಿ. ಅದಕ್ಕೆ ನೀವು ಇವ್ರನ್ನ ನೋಡಿ, ಇವರು ಒಂದು ಇಲ್ಲಿವರೆಗೆ ಕೊಟ್ಟಂತ ಕಾರ್ಯಕ್ರಮ ನೋಡಿದ್ರಿ, ಇವ್ರು ದುಡ್ಡು ಎತ್ತಿದ್ರು, ಟ್ರ್ಯಾಕ್ಟರ್ ಹೇಳಿದ್ರು, ಆ ಇನ್ನೂ ಏನೇನೋ ಮಾಡಿದ್ರು ನೋಡಿದ್ರಲ್ಲ. ನೀವು ಶಕ್ತಿವಂತರಾಗಬೇಕು. ಅದಕ್ಕೆ ಅವರು ಅವರಿಂದ ನೀವು ಸ್ಫೂರ್ತಿ ಬರಲಿ ಅನ್ನೋ ಉದ್ದೇಶಕ್ಕೆ ಕರೆಸೀವಿ. ಅವರಿಗೆ ನಮ್ಮ ಶಾಲೆ ವತಿಯಿಂದ ಇನ್ನೊಂದು ದೊಡ್ಡ ಚಪ್ಪಾಳೆ ಕೊಡೋಣ.
ಇವ್ರನ್ನ ಎಲ್ಲಾ ಬಿಟ್ಟು ಈ ಶಾಲೆಗೆ ಯಾಕೆ ಕರ್ಕೊಂಡ್ ಬಂದೇವಿ ಅಂದ್ರ ಇಲ್ಲಿ ಕುತ್ಕೊಂಡಿರೋ ಪ್ರತಿಯೊಬ್ರು ಗಿಡ್ಡು ಫೈಲ್ವಾನ್ರಂಗ ಆಗ್ಬೇಕು ಅನ್ನೋದು ನಮ್ಮ ಇಚ್ಛೆ ಆಗೈತಿ.
ಹಾ
ಅಕ್ಕಿರಿಲ್ ನೀವ ಅವ್ರಂಗ ತಿಂತೀರಿಲ್ಲ, ಅವ್ರಂಗ ಮಾಡ್ತೀರಿಲ್ಲ, ಅವ್ರಂಗ ಸಾಧನೆ ಮಾಡ್ತೀರಿಲ್ಲ. ಆ ಅದಕ್ಕೆ ನೀವು ಅವ್ರಂಗ ಆಗ್ಬೇಕು ಅಂತ ಹೇಳಿ ನಮ್ ಸರ್ ಬೈಕೆ ಐತಿ. ಅದಕ್ಕ ಗಿಡ್ಡು ಫೈಲ್ವಾನ್ ನಮ್ ಸಾಲಿ ಕರ್ಕೊಂಬರ್ರಿ ಸರ, ನಮ್ ಸಾಲಿ ಕರ್ಕೊಂಬರ್ರಿ ಸರ ಅಂತ ನಾಲ್ಕು ದಿವ್ಸ ಆತ್ ಬಡಾಡಕತ್ತ. ಇವತ್ತ ನವೆಂಬರ್ ಒಂದ್ ಐತ್ ನೋಡ್ರಿ. ಹಿಂಗಾಗಿ ಇವ್ರು ನಮಗ್ ಸಿಕ್ರು, ಇಲ್ಲ ಅಂದ್ರ ಇವ್ರನ್ನ ಎಷ್ಟು ದೀಪ ಹಚ್ಚಿ ಹುಡುಕಿದ್ರು ಸಿಗಂಗಿಲ್ಲ, ಎಲ್ಲೆಲ್ಲಿ ಹೋಗಿರ್ತಾರ ಯಾರ್ಯಾರಿಗ್ ಗೊತ್ತ. ಹಿಂಗಾಗಿ ಈಗ ಕರ್ಕೊಂಬಂದೇನಿ. ಅದಕ್ಕ ಈಗ ನಮ್ ಗಿಡ್ಡು ಫೈಲ್ವಾನ್ ಅವ್ರ ಒಂದೆರಡು ಮಾತ್ ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊಂತೇನಿ.
ಆ ನಾ ಏನ್ ಮಾತಾಡೋದೈತಿ, ನಾ ಎಲ್ಲಾ ಕಡೆ ಹೋಗಿನಿ, ಎಲ್ಲಾ ಗೆದ್ದೇನಿ, ಬಂಗಾರ ಗೆದ್ದೇನಿ, ಬೆಳ್ಳಿ ಗೆದ್ದೀನಿ, ವಜ್ರ ಗೆದ್ದೀನಿ, ಏನೈತಿ ಜಗತ್ತಿನಾಗ ಏನ್ ಗೆದಿಬೇಕು ಎಲ್ಲಾ ಗೆದ್ದೇನಿ. ಬೆಂಡ ಯಾರಾದ್ರೂ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಕೇಳಲ್ಲ.
ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ. ಹಾ.
ಈಗ ಇಷ್ಟೆಲ್ಲ ಸಾಧನೆ ಮಾಡಿರುವಂತ ನಮ್ಮ ಗಿಡ್ಡು ಫೈಲ್ವಾನ್ ಶಂಕರ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಯಾರ, ಬಹಳ ಖುಷಿ ಪಟ್ಟೈತಿ. ಇವರು ಇಲ್ಲಿವರೆಗೂ ಎಷ್ಟು ಬಂಗಾರ ಗೆದ್ದಾರ ಅಂತ ಮಾಡಿರನ? ಐವತ್ತು ಕೆಜಿ ಬಂಗಾರ ಗೆದ್ದಾರ.
ನೂರ ನಲ್ವತ್ತ ಎಂಟನ್ರಿ ಅಂದ್ರೆ ಆ ಒಂದು ನೂರ ನಲ್ವತ್ತೆಂಟು ಕೆಜಿ ಬೆಳ್ಳಿ ಗೆದ್ದಾರ. ಹನ್ನೆರಡು ಗದೆ ಇದಾವಲ್ಲ, ಹನ್ನೆರಡು ಕೊಟ್ಟಾರ. ಅವು ಬಂಗಾರದ್ವಾ ಮತ್ತ ಹಂಗ ಹಿಂಗ ಕಬ್ಬಣದ್ವಲ್ಲ ಮಾರಿ. ಹಾ, ಇವ್ರ ಮನಿ ತುಂಬಾ ಇವ್ರಿಗೆ ಬರೇ ನೆನಪಿನ ಕಾಣಿಕೆನ ಅದಾವು. ಇಷ್ಟು ಸಾಧನೆ ಮಾಡ್ಯಾರಲ್ಲ, ಇದನ್ನ ಹೇಳಾಕ್ ನನಗೇನು ಒಂದ್ ತಾಸ ಎದಕ್ಕೂ ಸಾಲಲ್ ಬಿಡ್ರಿ. ಸಂಜೆ ಮಠ ಇದನ್ನ ಹೇಳ್ಕೊಂತ ಕುಂಡಿರ್ಬೇಕಾಕತಿ. ಮನ್ಯಾಗ ಬೈತಾರ, ಒಂದ್ ಮುಂಜಾನೆ ಹೋಗಿ ಇಷ್ಟೊತ್ತನ ಎಲ್ಲಿ ಹೋಗಿದ್ದೆ ಅಂತ ಹೇಳಿ. ನಂಗೂ ಬಾಳ ತಾತ ಮಾತಾಡಿ ಮಾತಾಡಿ ಗಂಟ್ಲ ಹರ್ಕೊಳತೈತಿ. ಈಗ ಇಷ್ಟೆಲ್ಲ
ತಡಿ, ನಮ್ಮ ರಾಜೇಶ್ ಅವ್ರು ಬಂದ್ರು, ಏನೋ ಕೇಳ್ತಾರಂತ ಪೈಲ್ವಾನ್ರಿಗೆ.
ಏನ್ ವಾ ತಂಗಿ ನಿಂದ?
ಏನ್ ಕೇಳ್ತಾರ ಕೇಳಿ.
ಸರಿ, ಇವ್ರು ಇಷ್ಟಕ್ ಮಟ್ಟ ಇದನ್ನೆಲ್ಲಾ ಮಾಡಿದ್ರಲ್ರಿ, ಅದು ಪೈಲ್ವಾನ ಅದನ್ನೆಲ್ಲಾ ನೋಡಿದ್ ನನಗಂತ್ರು ಬಾಳ ಸಂತೋಷ ಆತ್ರಿ ಸರ.
ಹ್ಞೂನ್ರಿ. ಹಾ ಹಾ
ಏ ಸಂತೋಷ ಮಾಡ್ಬೇಕು.
ಅದಕ್ರಿ ಇಷ್ಟ ಇಷ್ಟೆಲ್ಲಾ ಸಾಧನೆ ಮಾಡ್ಯಾರ, ಇವ್ರದ್ಯಾಕ ಒಂದ್ ಆಟೋಗ್ರಾಫ್ ತಗೋಬಾರ್ದ ನಾನ್ರಿ?
ಹಾ
ಏ ತೋರುವ ತೋರ್ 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 ತೋರ್
ಅದಕ್ಕೋಸ್ಕರ ರೀ ಒಂದ್ ಆಟೋಗ್ರಾಫ್ ಕೊಡ್ರಿ ಸರ್,
ಏ ತಗೊಳ್ರಿ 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 ಕೊಡ್ರಿ ಆಟೋಗ್ರಾಫ್ ಕೊಡ್ರಿ
ತೋರ್ ತೋರ್ ತೋರ್.
ದಯಮಾಡಿ ಒಂದ್ ಆಟೋಗ್ರಾಫ್
ಸಾಹೇಬ್ರೆ, ಕೊಡ್ರಿ ಆಟೋಗ್ರಾಫ್ ಕೊಡ್ರಿ.
ನಿಮ್ಮ ಆಟೋಗ್ರಾಫರ್ ಬರ್ರಿ ಬರ್ರಿ, ನಿಮ್ಮ ಆಟೋಗ್ರಾಫರ್ ಕೊಡ್ರಿ.
ಆಟೋಗ್ರಾ ಆಟೋಗ್ರಾ ಹಾ
ಅಲ್ಲ ಅಲ್ಲ, ಆಟೋದಾಗ ಹೋಗೋದಲ್ರಿ, ಆಟೋದಾಗ ಎಲ್ಲಿ ಹೋಗ್ಬೇಡ್ರಿ. ನಿಮ್ಗೆ ಹೋಗಕ ಕಾರ್ ಐತಿ, ನಮ್ ಸಾಹೇಬ್ರ ಕಳ್ಸಿಕೊಟ್ರ.
ಹಾ ಹಾ
ಮನ್ಯಾಗ ಕಾರಿಗೆ ಕರ್ಕೊಂಡ್ ಹೋಗ್ತೇನಿ.
ಹಾ
ಅವ್ರಿಗೆ ಅಕ್ಕ ತಂಗಿಗೆ ಆಟೋಗ್ರಾಫ್ ಬರ್ದ್ ಕೊಡ್ಬೇಕಂತ ಬರ್ದ್ ಕೊಡ್ರಿ.
ಹಾ
ಅದೇನ್ ದೊಡ್ಡಲ್ಲ, ನಿಮ್ಮ ಅಭಿಮಾನಿ ಅವ್ರು.
ಸೈ ರೀ ಸೈ.
ನಿಮ್ ಸಹಿ ನಿಮ್ಮ ಹೆಸರು ಬರಿಬೇಕಂತ ಪಲ್ವಾನ್ರೆ.
ಆಟೋಗ್ರಾಫ್ ಅಂದ್ರ ನಿಮ್ ಸೈ, ನಿಮ್ ಹೆಸರು ರೀ, ಅದನ್ನ ಬರೀ ಕೊಡ್ಬೇಕ್ರಿ ಸರ್ ನಮ್ಗ.
ಆಟೋಗ್ರಾಫ್ ಅಂದ್ರ ಆಟೋಗ್ರಾಫ್ ಅಂದ್ರೆ ನಿಮ್ದು ಅವ್ರ ಬಗ್ಗೆ ಏನಾರ ಒಂದಿಟ್ಟು ಚಲೋ ಆಗು ಅಂತ ಹೇಳಿ ಬರೆದು ನಿಮ್ ಸಹಿ ಮಾಡಿ ಹೆಸರು ಬರೀರಿ, ಅದಕ್ಕೆ ಆಟೋಗ್ರಾಫ್ ಅಂತಾರ.
ಹಾ
ಬರೀರಿ ಬರೀ, ನಿಮ್ ಅಭಿಮಾನಿ ಅವ್ರ.
ಬರ್ರಿ ಬರ್ರಿ ಬರ್ರಿ, ಪಾಪ ಕೇಳ ಬರ್ರಿ.
ನಾನು ಆಟೋಗ್ರಾಫ್ ಸಹಿ ಮಾಡ್ಬೇಕು, ಬರಿಬೇಕ?
ಹ್ಞೂನ್ರಿ, ಆಟೋಗ್ರಾಫ್ ಅಂದ್ರೆ ಅದಕ್ಕೆ ಸಹಿ ಮಾಡೋದು ಬರೆಯೋದು ಅಷ್ಟ ಮಾಡ್ರಿ.
ಹ್ಞೂ ಅಂದ್ರೆ ನಿಮ್ ಹೆಸರು ಬರೀ ಬಾ.
ಇಲ್ರಿ,
ಬರ್ರಿ ಬರ್ರಿ
ಬರ್ರಿ ದಾಟಿ.
ಇಲ್ಲ ಮೊಬೈಲ್ ಬರ ಬರೆಯಕ್ ಬರೋದಲ್ಲ.
ನಾ ಸಾಲಿ ಕಲ್ತಿಲ್ಲ,
ಬರೆಯಕ್ ಬರೋದಿಲ್ಲ,
ನಾ ಸಾಲಿ ಕಲ್ತಿಲ್ಲ, ನನಗ್ ಬರೆಯಕ್ ಬರೋದಿಲ್ಲ, ನಾ ಸಾಲಿ ಕಲ್ತಿಲ್ಲ. ಶಂಕ್
ತಡ್ರಿ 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 ತಡ್ರಿ, ಇಲ್ಲ ಇಲ್ಲ, ಹಾ ಹೇಳುವ ಏನವ.
ಇಷ್ಟೆಲ್ಲ ಇಷ್ಟೆಲ್ಲಾ ಸಾಧನೆ ಮಾಡೇನಿ ಅಂತೀರಿ, ಅಲ್ಲಿ ಗೆದ್ದನಿ ಇಲ್ಲಿ ಗೆದ್ದನಿ, ನಾ ಬಂಗಾರನ ಗೆದ್ದನಿ, ನಾ ವಜ್ರಾನ ಗೆದ್ದನಿ ಅಂತೀರಿ. ಒಂದು ಸಹಿ ಮಾಡಕ್ ಬರಲ್ಲ ನಿಮಗ. ಓದಿದ್ದು ಇಲ್ಲೇ ರೀ ನೀವು. ಅಕ್ಷರ ಕಲಿಯೋದ್ರಿಂದ ಎಷ್ಟೆಲ್ಲಾ ಪ್ರಯೋಜನ ಐತಿ. ಶಿಕ್ಷಣದ ಮಹತ್ವ ಏನ್ ಗೊತ್ತೈತ್ರಿ ನಿಮ್ಗ? ಅಕ್ಷರ ಕಲಿಬೇಕ್ರಿ ನೀವು. ಇಲ್ಲೇ ಬರೋಬ್ಬರಿ ಸೋತ್ ಹೋಗಿರ್ ನೋಡ್ರಿ ನೀವು.
ಹೌದ್ರಿ ವರ, ನೀವ್ ಹೇಳೋದು ಕರೆ ಐತಿ. ನಾನು ಅದನ್ನ ಗೆದ್ದೇನೆ, ಇದನ್ನ ಗೆದ್ದೇನೆ, ಅವ್ರನ್ನ ಗೆದ್ದೇನೆ, ಇವ್ರನ್ನ ಗೆದ್ದೇನೆ ಅನ್ನೋ ಅಹಂಕಾರದಾಗ ನಾನೊಬ್ಬ ಹೆಬ್ಬಟ್ಟು ಅನ್ನೋದ ಮರ್ತಿದ್ದೆ ಮರ್ತಿದ್ದೆ.
ನೀವು ನನ್ನ ಕಣ್ ತೆರೆಸಿದ್ರಿ. ಈ ಅವಮಾನ ಏನೈತಲ್ಲ, ನಾ ಅಕ್ಷರ ಕಲಿಬೇಕು. ಈ ಸಮಾಜದಾಗ ನಾ ವಿದ್ಯೆ ಕಲಿಬೇಕು. ವಿದ್ಯೆ ಇಲ್ಲ ಅಂದ್ರೆ ಮನುಷ್ಯಾಗ ಮರ್ಯಾದೆ ಇಲ್ಲ, ಮರ್ಯಾದೆ ಇಲ್ಲ. ನಾ ಅಕ್ಷರ ಕಲಿತೀನಿ ನೋಡ್ರಿ.
ಹಾ,
ನಿಮ್ಮೆಲ್ಲರ ಮುಂದೆ ನಿಮ್ಮೆಲ್ಲರ ಮುಂದೆ ಇವತ್ತ ಪ್ರಮಾಣ ಮಾಡಿ ಹೇಳ್ತೇನೆ, ಇನ್ ಮ್ಯಾಗ ನಾ ಅಕ್ಷರ ಕಲಿತೇನೆ.
ಹ್ಮ್.